ಪ್ರಧಾನ ಇವತ್ತಿನಿಂದ ನಾನು ಈ ರಾಜ್ಯಡಳಿತವನ್ನೆಲ್ಲ ತೆಗೆದೆಗೆದು ಇವುಗಳನ್ನೆಲ್ಲ ಸುಟ್ಟು ಚಾಟಿಯನ್ನು ಧರಿಸಿಕೊಂಡು ಆ ಸರಸ್ಗುರು ಸಮರ್ಥನನ್ನು ಕಾಣಲಿಕ್ಕೆ ನಾನಾದರೂ ಹೊರಟಿದ್ದೇನೆ. ನೀನು ಈ ಸಿಂಹಾಸನವನ್ನು ಮತ್ತು ಈ ರಾಜ್ಯವನ್ನು ಕೂಡಿಕೊಂಡು ಹೋಗುವಂತನಾಗು.
ಮಹಾರಾಜರೇ, ಹೇಳ್ತೀನಿ ಕೇಳ್ರಿ.
ಪ್ರಧಾನ ಹೇಳುವಂತನಾಗು.
ಹೇಳಿದು ರಾಜ.
ಮಹಾರಾಜರೇ, ಒಮ್ಮೆಲೆ ಪ್ರಕಾರ ಆಗೋಕೆ ಕಾರಣ ಏನು? ದಿನಾಲು ಎಷ್ಟು ಮಂದಿ ಜನರು ಬರೋರು ಅನ್ನ ದಾನ ಧರ್ಮಗಳನ್ನು ಮಾಡುತ್ತಿರಲು ನೀನು ಸೊರಕ ಕೂತಿರು ಸಮಯದಲ್ಲಿ ಭಿಕ್ಷಕ್ಕೆ ಬಂದರೆ ಅವನು ನಾಳೆಗೆ ಬಾ ಎಂದು ಹೇಳು. ಏನು ಹೇಳಿದ್ರೆ ತಪ್ಪಾಯ್ತು? ಇಷ್ಟಕ್ಕೆ ನಾವು ಕೋಪಿಸಬೇಕೇನೆ? ಮಹಾರಾಜರೇ, ತಾವು ಹೋದ ಮೇಲೆ ನಮ್ಮಂತೆ ರಾಜಸೂತ್ರವನ್ನು ನಡೆಸುವವರು ಯಾರು? ಪ್ರಜೆ ಗೋವಾಂತರವನ್ನು ಕೇಳುವವರು ಯಾರು? ಮಹಾರಾಣಿ ಸಾಹೇಬರಿಗೆ ಸಿಕ್ಕು ದೊರೆಗಳಿಗೆ ಏನೆಂದು ಹೇಳುವರು? ಹೋಗಬೇಡ ಎಂದು ನಮ್ಮ ಪವಿತ್ರ ಪಾದಗಳನ್ನು ಸಾಷ್ಟಾಂಗ ನಮಸ್ಕಾರ ಮಾಡುತ್ತೇನೆ.
ನೀನು ಹೇಳುವ ಮಾತು ನನಗೆ ರುಚಿಸುವುದಿಲ್ಲ. ಅದು ಯಾಕೆಂದರೆ ಎಲ್ಲದರ ಮೇಲೆ ವೈರಾಗ್ಯವನ್ನು ತಾಳಿ ಹೊರಟಿರುವ ನನಗೆ ನೀನು ಯಾವ ಬೋಧನೆಯನ್ನು ಹೇಳಿದರೂ ನಾನೇನು ಕೇಳತಕ್ಕವನಲ್ಲ. ನೀನಾದರೂ ನಿನ್ನ ಇಚ್ಛಾನುಸಾರವಾಗಿ ನಡೆಯತಕ್ಕವನು, ನಾನು ನನ್ನ ಮನಸ್ಸಿಗೆ ಬಂದಂತೆ ನಡೆಯತಕ್ಕವನು. ನಾನು ಈಗಲೇ ಹೋಗುತ್ತೇನೆ.
ಮಹಾರಾಜರು, ಹೋ, ಏನೋ ಹೇಳಿ ಕೇಳಿದೆ. ಎಲ್ಲದರ ಮೇಲೆ ವೈರಾಗ್ಯದಿಂದ ತಾವೇ ಹೊರಟು ಹೋಗಿಬಿಟ್ಟರು.